Shirlalu ಗ್ರಾಮದ ಗ್ರಾಮ ಸಭೆಯಲ್ಲಿ ಇತ್ತೀಚೆಗೆ ಈ ಎರಡು ತಂಡಗಳ ನಡುವೆ ಮಾರಾಮಾರಿ ನಡೆದಿತ್ತು. ಇಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಈ ಒಂದು ಸುದ್ದಿ, ಈ ಗ್ರಾಮ ಸಭೆಯ ಗಲಾಟೆ ಏನಿದೆ ಸುದ್ದಿ ಭಾರಿ ಒಂದು ರಾಜಕೀಯ ತಿರುವು ಕೂಡ ಪಡೆದಿತ್ತು. ಯಾವ ಕಾರಣಕ್ಕಾಗಿ ಗಲಾಟೆ ನಡೀತು? ಅದ್ರ ಜೊತೆಗೆ ನವೀನ್ ಸಾಮಾನಿ ಕೂಡ ನಮ್ ಜೊತೆಗಿದ್ದಾರೆ. ಅವರ ಮೇಲೆ ಕೂಡ ಆರೋಪ ಇದೆ, ಅವರೇ ಒಂದು ಕುಮ್ಮಕ್ಕು ಕೊಟ್ಟಿರುವ ಅನ್ನೋಂಥದನ್ನ ಮತ್ತೊಂದು ತಂಡ ಹೇಳ್ತಾ ಇದೆ. ಅವ್ರ ಹತ್ರ ನಾವು ಕೇಳುವ, ಏನಾಗಿತ್ತು ಆ ಸಂದರ್ಭದಲ್ಲಿ, ಯಾರು ನಿಜಕ್ಕೂ ಈ ಗಲಾಟೆ ಆರಂಭಿಸಿದ್ ಯಾರು ಎನ್ನುವಂಥದ್ದನ್ನ ಅವ್ರ ಹತ್ರನೇ ಕೇಳುವ. ನವೀನ್ ಸಾಮಾನಿ ಅವರೇ, ನಿಮ್ ಜೊತೆಗೇನೆ ನಿಮ್ಮ ವಿರುದ್ಧನೇ ಈಗ ಒಂದು ಆರೋಪ ಬರ್ತಾ ಇದೆ, ನೀವೇ ಒಂದು ಕುಮ್ಮಕ್ಕು ಕೊಟ್ಟು ಗಲಾಟೆ ಮಾಡಿಸಿದ್ರಿ, ದೇವಸ್ಥಾನದ ವಿಚಾರ ಗ್ರಾಮ ಸಭೆಯಲ್ಲಿ ಮಾತಾಡುವಂತ ಅಗತ್ಯ ಇರ್ಲಿಲ್ಲ, ಅವರೇ ಎತ್ತಿದ್ರು ಅನ್ನುವಂಥದ್ದು, ಏನ್ ಹೇಳ್ತೀರಾ ಇದಕ್ಕೆ?
ನೋಡಿ, ನಾನು ಗ್ರಾಮ ಸಭೆಗೆ ಹೋಗುವಾಗ ಅಂದ್ರೆ ನಾವು ಮೊದಲು ನಾನು ಗ್ರಾಮ ಪಂಚಾಯತಿಯಲ್ಲಿ ಇದ್ದು ನಾನು 2000ದಿಂದ 2005ರವರೆಗೆ ನಾನು ಗ್ರಾಮ ಸಭೆಯಲ್ಲಿ ಒಂದು ಉಪಾಧ್ಯಕ್ಷನಾಗಿ ನಾನು ಕೂಡ ಕೆಲಸ ಮಾಡಿ ಅಲ್ಲಿ ಗ್ರಾಮ ಸಭೆಯನ್ನು ಹೇಗೆ ನಡೆಸಬೇಕು ಅಂತ ನಮಗೂ ಗೊತ್ತಿದೆ. ಯಾಕಂದ್ರೆ ನಾವು ಆ ಸಮಯದಲ್ಲಿ ಕೆಲವೊಂದು ಇಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದೇವೆ ನಾವು. ಆಗ ನಮ್ಗೆ ಫಂಡ್ ಕಮ್ಮಿ ಬರ್ತಿತ್ತು, ನಾವು ಒಳ್ಳೆ ಕೆಲಸ ಮಾಡಿದ್ದೇವೆ. ಆದ್ರೆ ನೋಡಿ, ಗ್ರಾಮ ಸಭೆ ಅಂದ್ರೆ ಒಂದು ಗಲಾಟೆ ಮಾಡ್ಲಿಕ್ಕೆ ಇರುವಂತದ್ದಲ್ಲ. ಯಾಕಂದ್ರೆ ನಾನು ಗ್ರಾಮ ಸಭೆಗೆ ಹೋಗುವಾಗಲೇ ಈಗ ಕುಶಲಪ್ಪ ಗೌಡ ಮತ್ತೆ ಅವರ ತಂಡದವರು ಅಂದ್ರೆ ವಿಶ್ವನಾಥ ಮತ್ತೆ ಎಲ್ದಕ ಚಿದಾನಂದರು ಮತ್ತೆ ಕೆಲವರಿದ್ರು. ಇದು ಗ್ರಾಮ ಸಭೆ ನಡೆಯುವ ಒಂದು ಜಾಗ ಮೇಲೆ ಕುಳಿತುಕೊಂಡಿದ್ದಾರಲ್ಲ, ಅಲ್ಲಿಗೂ ಹೋಗಿ ಕೂತ್ಕೊಂಡು ನೀವು ಗ್ರಾಮ ಸಭೆ ನಡೆಸಬಾರದು, ಗ್ರಾಮ ಸಭೆ ಮಾಡ್ಬೇಕಾದ್ರೆ ನೀವು ನಮ್ಮ ಹತ್ರ ತಪ್ಪು ಕೇಳಬೇಕು ಅಂತ ಹೇಳಿದ್ರು. ಅದಕ್ಕೆ ನನ್ಗೆ ಗೊತ್ತಿರಲಿಲ್ಲ, ಅದು ಏನಂತ ಗೊತ್ತಿರಲಿಲ್ಲ. ಅದು ನಾನು ಹೇಳಿದೆ, ಎಂತ ವಿಷಯ ಅಂತ ಕೇಳಿದೆ. ಅದಕ್ಕೆ ಹೇಳಿದ್ರು, ಹೋದ ಗ್ರಾಮ ಸಭೆಯಲ್ಲಿ ತಾರನಾಥ ಗೌಡ್ರು ನನ್ನನ್ನು ಹೊರಗೆ ಹೋಗ್ಬೇಕು ಅಂತ ಹೇಳಿದ್ರು, ಅದನ್ನು ಅವರವರು ನನ್ನ ಹತ್ರ ಈಗ ಮಾಫಿ ಕೇಳ್ಬೇಕು ಅಂತ ಹೇಳಿದ್ರು. ನೋಡಿ, ಅದು ಹೋದ ಒಂದು ಗ್ರಾಮ ಸಭೆ ನಡೆದು ಎಷ್ಟು 6 ತಿಂಗಳ ನಂತರ ಇನ್ನೊಂದು ಗ್ರಾಮ ಸಭೆ ಆಗುದು. ಅದನ್ನು ಆ ಸಮಯದಲ್ಲಿ ಅವರು ಒಂದು ಕುಶಲಪ್ಪ ಗೌಡ್ರು ಬೇಕಾದ್ರೆ ಒಂದು ಕಂಪ್ಲೇಂಟ್ ಕೊಟ್ಟು ಅದರ ಬಗ್ಗೆ ಒಂದು ತನಿಖೆ ಮಾಡಿಸ್ಬೇಕಿತ್ತು, ಏನಾದ್ರೂ ಹೇಳಿದಾರಾ ಇಲ್ವೋ ಅಂತ. ಅದನ್ನು ಬಿಟ್ಟು ಈಗ ಗ್ರಾಮ ಸಭೆ ನಡೀಲಿಕ್ಕೆ ಬಿಡುದಿಲ್ಲ, ಅದು ಆಗುದಿಲ್ಲ. ಗ್ರಾಮ ಸಭೆ ಸ್ಟಾರ್ಟೇ ಆಗ್ಲಿಲ್ಲ. ಸ್ಟಾರ್ಟ್ ಆಗೋದಕ್ಕಿಂತ ಮೊದಲೇ ಈ ತರ ಮಾಡಿದ್ರೆ ಅಂದ್ರೆ ಅವರ ವಿಷಯ ಏನಂದ್ರೆ ಅಲ್ಲಿ ಗ್ರಾಮ ಸಭೆ ನಡೆಯಬಾರ್ದು, ನಾನು ಗ್ರಾಮ ಸಭೆ ನಿಲ್ಲಿಸಿದೆ ಅಂತ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಈಗ ಒಂದು ನಮ್ಮ ಬಾಡಿ ಇರುವುದು bjp ಅಂತ ಅವ್ರು ಎಲ್ರಿಗೂ ಅವ್ರಿಗೂ ಒಂದು ನಂಜಿ. ಯಾಕಂದ್ರೆ ಅವನು congress ಅಲ್ಲ, ಅದನ್ನು ನಾನು ನಿಲ್ಲಿಸಿದೆ ಅಂತ ಆಗ್ಬೇಕಲ್ಲ ಅವನು. ಆ ತರ ಅವರು ಕುಶಲಪ್ಪ ಗೌಡ್ರು ಈ ತರ ಎಲ್ಲ ಮಾಡಿದ್ದು. ಮತ್ತೆ ಆ ಪೊಲೀಸ್ನವರು ಕೂಡ ಹೇಳಿದ್ರು, ಅವ್ರು ಹೇಳಿದ್ರು, ಅವರು ರಿಕ್ವೆಸ್ಟ್ ಮಾಡಿದ್ರು, ನೋಡಿ ನಿಮ್ದು ಏನಾದ್ರೂ ವಿಚಾರ ಇದ್ರೆ ಮತ್ತೆ ಚರ್ಚೆ ಮಾಡುವ, ಚರ್ಚೆಗೆ ಬರುವಾಗ ಈಗ ನೀವು ಗ್ರಾಮ ಸಭೆನ ಇದು ಅದು ಶುರುವಾಗ್ಲಿ, ಅವ್ರು ಓದ್ಲಿ ಅಂತ ಹೇಳಿದ್ರೆ ಇವರು ಕೇಳಿದ್ರೆ ಅದಾಗುದಿಲ್ಲ. ಅಂದ್ರೆ ಇವರದ್ದೇ ಗ್ರಾಮ ಸಭೆ ಆಗ್ಬಾರ್ದು ಅಂತಲೇ ಇರುತ್ತೆ. ಆಗ ಯಾರು ಅಲ್ಲಿ ಹೇಳಿದ್ರು, ನೀನು ಅಷ್ಟು ದೊಡ್ಡ ಇದು ಮಾಡ್ಲಿಕ್ಕೆ ನಿಮ್ಗೆ ನೈತಿಕ ಹಕ್ಕು ಏನುಂಟು, ನೀನು ದೇವಸ್ಥಾನದಲ್ಲಿ ಮಾಡಿದ್ ಗೊತ್ತಿಲ್ವಾ ಅಂತ ಯಾರೋ ಹೇಳಿದ್ರು. ಅದಕ್ಕೆ ಅದನ್ನ ಇಟ್ಕೊಂಡು ದೇವಸ್ಥಾನದ ವಿಷಯ ನಾವು ಹೇಳಿದ್ವು, ದೇವಸ್ಥಾನದ ವಿಷಯ ಅಲ್ಲಿ ಬರಬಾರ್ದು. ಯಾವ್ದು ಗ್ರಾಮ ಸಭೆಯಲ್ಲಿ, ಗ್ರಾಮ ಸಭೆಯಲ್ಲಿ ದೇವಸ್ಥಾನದ ವಿಷಯ ಬರಬಾರ್ದು. ಇದು ಅದನ್ನೇ ಮಾತಾಡೋದು, ದೇವಸ್ಥಾನದ ವಿಷಯನೇ ಮಾತಾಡೋದು. ದೇವಸ್ಥಾನದಲ್ಲಿ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು. ನಾನು ಹೇಳಿದೆ ದೇವಸ್ಥಾನದ ವಿಷಯವನ್ನು ದೇವಸ್ಥಾನದಲ್ಲಿ ಮಾತಾಡಿದ್ರು.
ಅಲ್ಲ, ಈಗ ದೇವಸ್ಥಾನದ ವಿಚಾರವನ್ನು ನೀವ್ ಎತ್ತಲಿಲ್ಲ, ಯಾರೋ ಎತ್ತಿದ, ಅವರೇ ಎತ್ತಿರೋದು ಅಂತ ಹೇಳ್ತಾ ಇರೋದಾ?
ಅವರೇ ಎತ್ತಿದ್ದು, ಬೇರೆ ಯಾರು ಮಾತಾಡಲಿಲ್ಲ. ದೇವಸ್ಥಾನದ ವಿಷಯ ಅಂದ್ರೆ ಇವರು ಈ ತರ ಮಾಡುವಾಗ ಯಾರೋ ಹೇಳಿರ್ಬೇಕು, ಅದು ಗೊತ್ತಿಲ್ಲ ನಮ್ಗೆ, ಗೊತ್ತಾಯ್ತಲ್ಲ. ಹಿಂದ್ಗಡೆಯಿಂದ ಯಾರೋ ಹೇಳಿರ್ಬೋದು, ನೀನು ಎಂತ ಮಾತಾಡೋದು ದೇವಸ್ಥಾನದ ವಿಷಯ, ನೀನು ದೇವಸ್ಥಾನದಲ್ಲಿ ಮಾಡಿದ್ ಗೊತ್ತಿಲ್ವಾ ಅಂತ ಹೇಳಿರ್ಬೋದು. ಆದ್ರೆ ಅದನ್ನು ಇಟ್ಕೊಂಡು ಗ್ರಾಮ ಸಭೆಯಲ್ಲಿ ಇಡೀ ಗ್ರಾಮ ಸಭೆಯನ್ನು ಆ ತರಕ್ಕೆ ಅದಕ್ಕೆ ಒಂದು ದೇವಸ್ಥಾನದ ವಿಷಯಕ್ಕೆ ತಿರುಗಿಸುವುದು ಒಳ್ಳೇದಲ್ಲ, ಕರೆಕ್ಟ್ ಸರಿಯಲ್ಲ. ನಾವ್ ಹೇಳಿದ ಗ್ರಾಮ ಸಭೆ ಆಗ್ಲಿ ಮಾರ್ರೆ, ನಿಮ್ದು ಏನು ಚರ್ಚೆ ಇದ್ರೆ ಮತ್ತೆ ಮಾತಾಡುವ, ನಿಮ್ದು ಏನುಂಟು, ನಿಮ್ದು ತಪ್ಪ ಅವರು ಹೊರಗೆ ಹೋಗ್ಲಿಕ್ಕೆ ಹೇಳಿದಾರೆ ಅದನ್ನು ಮತ್ತೆ ಮಾತಾಡುವ, ಏನದು ಚರ್ಚೆ ಬರುವಾಗ. ಒಂದೊಂದು ನೋಡಿ, ಗ್ರಾಮ ಸಭೆ ಅಂದ್ರೆ ಒಬ್ಬೊಬ್ಬರು ಈಗ ಒಂದು ಡಿಪಾರ್ಟ್ಮೆಂಟ್ ನವರು ಮಾತಾಡುವಾಗ ಅದರ ಬಗ್ಗೆ ಚರ್ಚೆ ಆಗ್ಬೇಕು. ಇದು ಅದನ್ನು ಬಿಟ್ಟು ನಾನು ಹೋದ ಗ್ರಾಮ ಸಭೆಯಲ್ಲಿ ಮಾತಾಡಿದ್ದನ್ನು ಇನ್ನು ಈಗ ತೆಗೆದು ಅದನ್ನು ತಪ್ಪು ಕೇಳಬೇಕು. ಒಬ್ಬ ಪಂಚಾಯತ್ ಮೆಂಬರ್ ಆದವರು, ಒಬ್ಬ ಅಧ್ಯಕ್ಷ ಆಗಿದ್ದರು, ಒಂದು ಉಪಾಧ್ಯಕ್ಷ ಆಗಿ ಒಂದು ಎರಡು ಒಂದು ಮೂರು ನಾಲ್ಕು ಟರ್ಮ್ ಅಲ್ಲಿ ಅವರು ವಿನ್ ಆದವರು ತಾರನಾಥ್ ಗೌಡ್ರು, ಅವರ ಹತ್ರ ಸಾರಿ ಕೇಳಿಸ್ಬೇಕಂತ ಇವನದ್ದು. ಯಾಕಂದ್ರೆ ಅವ್ರದ್ದು ನೋಡಿ, ಅವರ ಮನೆಯ ವಿಚಾರ ಅದು, ಅವರಿಗೆ ಸರಿ ಇಲ್ಲ, ಅವ್ರ ಸಂಬಂಧದವರು, ಅದನ್ನು ಗ್ರಾಮ ಸಭೆಗೆ ತರಬಾರ್ದಲ್ಲ ಅವರು. ಈ ವಿಷಯದಲ್ಲಿ ನಾವು ಮಾತಾಡುವ ಈ ತರ ಆಗಿದೆ. ಮತ್ತೆ ನೋಡಿ, ನಾವು ಯಾರಿಗೂ ಮೇಲೆ ಕೈ ಹಾಕ್ಲಿಲ್ಲ, ಗೊತ್ತಾಯ್ತಲ್ಲ. ಅಲ್ಲಿ ಬೇಕಾದ್ರೆ ನೀವು ನೋಡ್ಕೊಳ್ಳಿ, ನಾವು ಯಾರ ಮೇಲೆ ಕೈ ಹಾಕ್ಲಿಲ್ಲ. ಮೊದಲಾಗಿ ಅವರು ಬಂದು ಚಾರ್ ಎತ್ತಿದ್ದು ಯಾರು, ಆನಂದ ಅಂತ ಒಬ್ಬ, ಆನಂದ ಪೂಜಾರಿ ಅಂತ, ಅವನು ಬಂದು ಚಾರ್ ಎತ್ತಿದ ಮೊದಲು. ಮತ್ತೆ ನನಗೆ ಹೇಳಿದ, ನೀವು ಕೈಯಲ್ಲಿ ಹಾಗೆ ಹೀಗೆ ಮಾಡೋದು ಬೇಡ ಅಂತ ಹೇಳಿದ. ನಾನು ಹೇಳಿದ್ದೆ, ನಾನು ನೋಡಿ ನಮ್ಗೆ ಒಂದು ರೆಸ್ಪೆಕ್ಟ್ ಉಂಟು, ನಾವು ಹೇಳಿದ ಹೇಳುವಾಗ ನಮ್ಮ ಮಕ್ಕಳು ಕುತ್ಕೊಳ್ತಾರೆ, ಏನ್ ಹೇಳಿದ್ರು ನೀವು ಮಾತಾಡಬೇಡ ಅಂದ್ರೆ ಮಾತಾಡೋದಿಲ್ಲ ಅವನು. ಇವನು ನೀವು ಕೈ ಎತ್ತಿದ್ ಬೇಡ ಹೀಗೆಲ್ಲ ಮಾಡೋದು ಅಂತ ಹೇಳಿದ. ನಾವು ಹೇಳಿದೆ, ನೋಡು ಮಾರ್ರೆ, ನೀವು ಸುಮ್ಮನೆ ಕೂತ್ಕೊಳ್ಳು, ನಿನ್ಗೆ ಬೇಕಾಗುವಾಗ ನೀವು ಕ್ವಶನ್ ಕೇಳು ಅಂತ ಹೇಳುವಾಗ ಚಾರ್ ಎತ್ತಿದ ಅದನ್ನು, ಗೊತ್ತಾಯ್ತಲ್ಲ. ಅಲ್ಲಿ ನಮ್ಮ ಮಕ್ಕಳು ಯಾರು ಬೇರೆಯವರು ಚಾರನ್ನು ಹೆಲ್ಪ್ ಕೊಟ್ರು ಅಷ್ಟೇ. ಮತ್ತೆ ಯಾರಿಗೂ ಯಾರು ಹೊಡೆಯಲಿಲ್ಲ, ಯಾರು ಅವರು ಹೊಡೆಯಿದ್ರು, ಇದು ಮಾಡಿದ್ರು, ಹಾಗೆ ಮಾಡಿದ್ರು. ಆಗ ಕಂಪ್ಲೇಂಟ್ ಈಗ ನಾವು ಅವರು ಕೊಡುವಾಗ ನಾವು ಕೊಟ್ಟಿದ್ದೇವೆ, ಅದು ವಿಷಯ ಬೇರೆ. ಕಂಪ್ಲೇಂಟ್ ಆಗಿದೆ, ಸುಮ್ಮನೆ ಕೊಂಡೋಗಿ ಯಾರನ್ನು ಒಂದು ಒಬ್ಬರನ್ನು ಮಲಗಿಸಿದ್ದಾರೆ ಅವರು. ಅದು ಕೇಸ್ ಏನು ಕೇಸ್ ಮಾಡ್ಲಿಕ್ಕೆ ಗೋಸ್ಕರ ಮಾತ್ರ ಅವರು ಮಾಡುದು, ಅವರು ಈ ತರನೇ ಮಾಡುದು ಈಗ ಎಲ್ಲ ಕಡೆ, ಗೊತ್ತಾಯ್ತಲ್ಲ. congress ನವರದ್ದು ಬುದ್ಧಿ ಏನಂದ್ರೆ, ಈಗ ಅವರು ಈಗ ಆಡಳಿತದಲ್ಲಿ ಇದ್ದಾರೆ, ಹಾಗೆ ಆಡಳಿತ ಇರುವಾಗ ನಮ್ಮವರನ್ನು ಒಂದು ಕುಗ್ಗಿಸ್ಬೇಕಲ್ಲ, ಆ ತರಕ್ಕೆ ಒಂದು ಮಾಡಿ ಅವರು ಕಂಪ್ಲೇಂಟ್ ಮಾಡುದು, ಅವರು ಹೆಂಗಸರನ್ನು ಕೊಂಡೋಗಿ ಸುಮ್ಮನೆ ಮಲಗಿಸುವುದು. ನೋಡಿ, ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ, ಹೆಂಗಸರ ಮೇಲೆ ಯಾರು ಕೈ ಹಾಕ್ಲಿಲ್ಲ, ಸುಮ್ಮನೆ ಹೇಳುದು, ಈ ತರ ಎಲ್ಲ ಮಾಡಿದ್ದಾರೆ.
ಇನ್ನೊಂದು ವಿಚಾರ, ಈಗ FIR ಆಗಿದೆ, ಊರ್ನವರೇ ಆಗಿರೋದ್ರಿಂದ ನಿಮ್ಗೆ ಒಂದು ಅಂದ್ರೆ ಊರಿನವರ ಮಾತಿದು, ಅಂದ್ರೆ ಊರ್ನವರೇ ನಾಳೆ ಮುಖ ಮುಖ ನೋಡ್ಬೇಕು, ಯಾಕಾಗಿ ಕೇಸ್ ಮಾಡಿದ್ರು ಅಂತ ಗೊತ್ತಿಲ್ಲ, ಮಾತಾಡ್ಕೊಂಡು ಅದನ್ನ ಏನು ಒಂದು ನಾರ್ಮಲ್ ಆಗಿ ಅದನ್ನ ಸುಖಾಂತ್ಯಗೊಳಿಸಬಹುದಿತ್ತು, ಆದ್ರೆ ಕೇಸ್ ಆಗಿದೆ, ನೋವಿದೆ ಅನ್ನುವಂಥದ್ದು ಊರ್ನವರ ಒಂದು ಅಭಿಪ್ರಾಯ ಆಗಿದೆ.
ನೋಡಿ ನೋಡಿ, ಕೇಸ್ ಅಂದ್ರೆ ಕೇಸ್ ಆಗಿದೆ, ಕೇಸ್ ತೆಗಿಬೇಕಂತ ಹೇಳುವವರು ಇಬ್ಬರು ಎರಡು ಕಡೆಯವರು ಇನ್ನು ಮಾತಾಡ್ಲಿಕ್ಕೆ ಇದು ಇಲ್ಲ. ನಾನು SI ಅವರು ಫೋನ್ ಮಾಡುವಾಗ ಹೇಳಿದೆ, ನಿಮ್ಗೆ ಮುಗಿಸ್ಲಿಕ್ಕಿದ್ರೆ ಮುಗಿಸಿ ಸರ್, ಅದರಲ್ಲಿ ನಮ್ದು ಏನಿಲ್ಲ, ಗೊತ್ತಾಯ್ತಲ್ಲ, ಮುಗಿಸಬೇಕಾದ್ರೆ. ಆದ್ರೆ ಒಂದು ಸೈಡ್ ಅಲ್ಲಿ ಕೇಸ್ ಮಾಡಿದ್ದು ಮತ್ತೊಂದು ಸೈಡ್ ಅಲ್ಲಿ ನಾವು ಕೇಸ್ ತೆಗೆಯುವುದು, ಅವ್ರ ಕೇಸ್ ತೆಗೆಯದೇ ಇರುವುದು, ಇದು ಆಗುದಿಲ್ಲ ಸರ್. ಅವರು ಈಗ ಅದರಲ್ಲಿ ಕೇಸ್ ತೆಗಿಲಿಕ್ಕೆ ಅವ್ರು ರೆಡಿ ಇದ್ದಾರಾ? ಮಾತಾಡ್ಲಿಕ್ಕೆ ಅವ್ರು ರೆಡಿ ಇದ್ದಾರಾ? ನಾವು ಮಾತಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾವು ಯಾಕೆ ಹೋಗ್ಬೇಕು ನಾವು ಮಾತಾಡ್ಲಿಕ್ಕೆ? ಕೇಸ್ ಆಗ್ಲಿ, ನಮ್ಗೆ ತೊಂದ್ರೆ ಇಲ್ಲ. ಕೇಸು ನಾವು ಎಷ್ಟು ಆಗಿದೆ ಮೊದಲು ಕೂಡ ಆಗಿದೆ, ನಾವು ಅದು ತೊಂದರೆ ಇಲ್ಲ ನಮ್ಗೆ. ಕೇಸ್ ಆಗುದು ವಿಷಯ ಅಲ್ಲ. ಕೇಸ್ ಈಗ ನಾವು ನೀವು ಹೇಳುದು ಕರೆಕ್ಟ್, ಊರಿನವರು ಹೇಳುದು, ನಾವು ಊರಿನವರು, ನಮ್ಗೆ ರೆಸ್ಪೆಕ್ಟ್ ಉಂಟು ಇಲ್ಲಿ. ಯಾಕಂದ್ರೆ ನಾವು ಗಲಾಟೆ ಮಾಡ್ಲಿಕ್ಕೆ ಹೋಗುವವರಲ್ಲ ಯಾವ ಕಾರಣಕ್ಕೂ. ನಾನೊಂದು ಸೊಸೈಟಿ ಅಧ್ಯಕ್ಷ, ನವೀನ್ ಸಾಮಾನಿ ಸೊಸೈಟಿ ಅಧ್ಯಕ್ಷನಾಗಿದ್ದೇನೆ. ನಮ್ಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಉಂಟು ಎಲ್ಲಿ ಹೋದ್ರು. ನಾವು ಮಾತಾಡುವಾಗ ಸ್ವಲ್ಪ ಜಾಗ್ರತೆಯಾಗಿ ಮಾತಾಡ್ತೇವೆ ಅಲ್ಲಿ ಎಲ್ಲಿ ಕೂಡ. ನಾವು ಹಾಗೆಲ್ಲ ಹೊಡೆದಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ, ನಮ್ಗೆ ಆ ಬುದ್ಧಿ ಕೂಡ ಇಲ್ಲ ಹೊಡೆದಾಡ್ಕೊಳ್ಳೋದು. ನಾವು ಒಂದು ಯಾರಾದ್ರೂ ಹೊಡೆದಾಡ್ಕೊಳ್ಳೋದಾದ್ರೆ ನಾವು ಅದನ್ನು ಬಿಡಿಸಿ ಅದನ್ನು ಸರಿ ಮಾಡುವ ವಿಷಯನೇ ಇರುವುದು. ನೀವು ಹೇಳಿದ್ದು ಕರೆಕ್ಟ್, ಊರಿನವರು ಹೇಳ್ತಾರೆ ಅಂದ್ರೆ ನಾವು ಅದೇ ಮನಸ್ಸುಂಟು ನಮ್ಗೆ ಕೂಡ. ಆದ್ರೆ ಎದುರಿನವರು ಮಾತು ಮಾಡ್ಬೇಕಲ್ಲ ಸರ್. ಒಂದು ಸೈಡ್ ಅಲ್ಲಿ ಚಪ್ಪಲೆ ತಟ್ಲಿಕ್ಕೆ ಆಗುದಿಲ್ಲ, ಒಂದು ಕೈಯಲ್ಲಿ ಚಪ್ಪಲೆ ಆಗ್ತದಾ? ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಲೆ ಆಗುದು. ಅವರು ಸೇರ್ಬೇಕು, ಅವ್ರಿಗೆ ಒಪ್ಪಬೇಕಲ್ಲ. ನಮ್ಗೇನು ತೊಂದರೆ ಇಲ್ಲ, ಮುಗಿಸ್ಲಿಕ್ಕೆ ಏನಿಲ್ಲ, ಊರಿನವರೇ. ಆದ್ರೆ ಮಾಡಿದ್ದು ಸುಮ್ಮನೆ ಅಲ್ಲ ಮಾಡಿದ್ದು ಸರ್ ಇದು. ಯಾಕಂದ್ರೆ ಗ್ರಾಮ ಸಭೆ ಒಂದು ನಡೆಯಬಾರದು ಅಂತ ಹೇಳಿದ್ರೆ ಅದು ಗ್ರಾಮ ಸಭೆ ಅಲ್ಲ, ಅದು ಪಂಚಾಯತ್, ಅದು ಸುಪ್ರೀಂ ಪಂಚಾಯತ್. ಅದರಲ್ಲಿ ಕೆಲಸ ಇವರಿಗೆ ಏನು ಬೇಕಾದ್ರೆ ಕ್ವಶನ್ ಕೇಳಲಿ ಸರ್ ಅದರ ಬಗ್ಗೆ. ಗ್ರಾಮ ಸಭೆ ನಡೆಯಬಾರದು ಅಂತ ಹೇಳ್ಬಾರ್ದಲ್ಲ ಇವರು. ಅಷ್ಟೇ ನಮ್ದು, ಬೇರೆ ಏನಿಲ್ಲ. ರಾಜಕೀಯ ಮಾಡಬಾರ್ದು ಅಂತ, ಗ್ರಾಮದಲ್ಲಿ ರಾಜಕೀಯ ಮಾಡಬಾರ್ದು. ಈಗ ಗ್ರಾಮದ ಒಳಿತಿಗಾಗಿ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡಿ. ಸುಮ್ಮನೆ ನಮ್ಮ ಮೇಲೆ ಅದು ಆರೋಪ ಇದು ಆರೋಪ, ಸುಮ್ಮನೆ ಗ್ರಾಮ ಸಭೆ ನಡೀಲಿಕ್ಕೆ ಬಿಡುವುದಿಲ್ಲ, ಅದೆಲ್ಲ ಅಲ್ವಲ್ಲ. ನಾನು ಹೋಗುವವನಲ್ಲ ಸರ್, ನಾನು ಗ್ರಾಮ ಸಭೆಗೆ ಹೋಗುವವನಲ್ಲ. ಆದ್ರೂ ಒಂದು ಯಾರೋ ಒಂದು ಹೇಳಿದ್ರು, ನಂದೊಂದು ಅಲ್ಲಿ ರಸ್ತೆದು ಇದು ಉಂಟು ಸರ್, ಅದನ್ನು ಮಾತಾಡಿ ಅಂತ. ನಾನು ಅದಕ್ಕೋಸ್ಕರ ಹೋದದಷ್ಟೇ. ಮತ್ತೆ ನಮ್ಗೆ ಕಣ್ಣಿನಲ್ಲಿ ನೋಡುವಾಗ ಅದು ಸರಿ ಕಾಣುದಿಲ್ಲ. ಅದಕ್ಕೆ ನಾನು ಬೇಕಾದ್ರೆ ಕೇಳಿ, ಅಲ್ಲಿ ಸುನೀಲ್ ಜೈಲಿ ಇದ್ರು ನನ್ನ ಬದಿಯಲ್ಲಿ, ನಾನು ಅವರ ಹತ್ರ ಹೇಳಿದೆ, ಈಗೆಲ್ಲ ಮಾತಾಡೋದು ಸರಿಯಲ್ಲ ಸುನೀಲ್, ನೀವು ಹೇಳಿ ಅಂತ ನಾನು ಹೇಳಿದೆ ಅವರು. ಈ ತರ ಎಲ್ಲ ಮಾತಾಡುದು, ಒಬ್ಬನೇ ಮಾತಾಡುದು, ಬೇರೆಯವರೆಲ್ಲ ಕುತ್ಕೊಳಿಸಲು ಬಂದ್ರು ಅವರನ್ನು ಮಾತಾಡ್ಲಿಕ್ಕೆ ಬಿಡುದಿಲ್ಲ, ಒಬ್ಬನೇ ಮಾತಾಡುದು, ಇದು ಸರಿಯಾ? ಮತ್ತೆ ಗ್ರಾಮ ಸಭೆ ಅಂದ್ರೆ ಗ್ರಾಮ ಸಭೆ ಹಾಗೆ ಆಗ್ಬೇಕಲ್ಲ
U+ ಜೊತೆಗೆ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಸೀತಾರಾಮ್ ಸುಮ್ನೆ ಏನೋ ಆರೋಪವನ್ನ ಮಾಡ್ತಾ ಇದ್ದಾರೆ, ದೇವಸ್ಥಾನದ ಯಾವುದೇ ಅಕ್ರಮ ನಾನು ಮಾಡಿಲ್ಲ ಅನ್ನುವಂಥದ್ದನ್ನ ಕುಶಲಪ್ಪ ಗೌಡರು ಹೇಳ್ತಾ ಇದ್ದಾರೆ. ಎಲ್ಲಿ ಬೇಕಾದ್ರೆ ಅವರು ದೂರು ಕೊಡ್ಲಿ, ಅಥವಾ ಲೋಕಾಯುಕ್ತ ತನಿಖೆಯೋ ಅಥವಾ ಕೋರ್ಟ್ ಅಲ್ಲೋ ಎಲ್ಲಿ ಬೇಕಾದ್ರೆ ಹಾಕ್ಲಿ, ನಾನು ಯಾವುದೇ ಅಕ್ರಮ ಮಾಡಿಲ್ಲ, ನನ್ನ ಮೇಲೆ ಸುಮ್ನೆ ಆರೋಪವನ್ನ ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ ಸರ್. ದೇವಸ್ಥಾನದ ಬಗ್ಗೆ ಅಂದ್ರೆ ನಾನು ಕರ್ಬಾರ್ ಗ್ರಾಮದವರು, ಅವರು Shirlalu ಗ್ರಾಮದವರು. ಅವರು ದೇವಸ್ಥಾನದಲ್ಲಿ ಅಂತ ಅಲ್ಲ ಸರ್, ಎಲ್ಲಿ ಹೋದ್ರು ಅವರದ್ದು ಒಂದು ಕುಂತುರಿ ಬಿದ್ದು ಉಂಟೆ ಉಂಟು. ಯಾಕೆಂದ್ರೆ ನಾವು ಈಗ ಒಂದು ನಾನೊಂದು ಸೊಸೈಟಿ ಅಧ್ಯಕ್ಷನಾಗಿದ್ದೇನೆ. ಸೊಸೈಟಿಯಲ್ಲಿ ಬಂದ್ರೆ, ಮಹಾಸಭೆಯಲ್ಲಿ ಬಂದ್ರೆ ಅವ್ರದ್ದು ಒಂದು ಏನಾದ್ರೂ ತಕರಾರು ಇರ್ತದೆ, ತಂಟೆ ತಕರಾರು ಮಾಡ್ತಾ ಇರ್ತಾರೆ. ಒಂದ್ಸಲ ನನ್ನನ್ನೇ ಹೇಳಿದ್ರು, ನಾನು ಅಧ್ಯಕ್ಷ ಮಾತಾಡುವಾಗ ನೀವು ಕೂತ್ಕೊಳ್ಳಿ ಅಂತ ಹೇಳಿದ್ರು. ನೋಡಿ, ಅಧ್ಯಕ್ಷ ನಾನು ಕೂತ್ಕೊಳ್ಳಿಕ್ಕೆ ಅಂತ ಹೇಳಲಿಕ್ಕಿಲ್ಲ ಅಧ್ಯಕ್ಷ ಮಾತಾಡುವಾಗ. ನೋಡಿ, ಈ ತರದೆಲ್ಲ ಬುದ್ಧಿ ಅವರು. ಯಾಕಂದ್ರೆ ಒಂದು ಅವರು ಮಾಡಿದ್ದು ಎಲ್ಲ ಸಹಿ ಅಂತ ಅವರಿಗೆ ಅವರದ್ದು ಅನಿಸುತ್ತೆ, ಗೊತ್ತಾಗಲ್ಲ. ದೇವಸ್ಥಾನದಲ್ಲಿ ಆಗಿ ಒಂದು ಸಾರ್ವಜನಿಕವಾಗಿ ಎಲ್ಲರೂ ಒಟ್ಟು ಸೇರಿ ಒಂದು ಬ್ರಹ್ಮಕಲಶ ಮಾಡುವಾಗ ಆ ಬ್ರಹ್ಮಕಲಶಕ್ಕೆ ನಾನು ಕೂಡ ಕೊಟ್ಟಿದ್ದೇನೆ, ಅನ್ನ ಸಂತರ್ಪಣೆಗೆ ದುಡ್ಡು ಕೊಟ್ಟಿದ್ದೇನೆ. ನಾವು ಕೊಡುವುದೇ ಯಾಕೆ ಬ್ರಹ್ಮಕಲಶಕ್ಕೆ ದುಡ್ಡು ಕೊಟ್ಟದ್ದು. ಆ ದುಡ್ಡನ್ನು ತಗೊಂಡು ಹೋಗಿ ಅಂದ್ರೆ ನೆಕ್ಸ್ಟ್ ಗವರ್ಮೆಂಟ್ congress ಉಂಟು ಅಂತ ಹೇಳಿ, ಅವರದ್ದು ಆಡಳಿತಾಧಿಕಾರಿ ಇದ್ದಾರೆ ಅಂತ ಹೇಳಿ ಅದನ್ನು ಬ್ರಹ್ಮಕಲಶದ ಸಮಿತಿಗೆ ಹಾಕುವುದನ್ನು ಬಿಟ್ಟು ಬೇರೆ ಯಾವುದೋ ಒಂದು ಅಕೌಂಟಿಗೆ ಕೊಂಡೋಗಿ ಹಾಕಿ ಇವರು ಅದನ್ನು ಈಗಲೂ ಇಟ್ಟಿದ್ದಾರೆ. ಪೇಮೆಂಟ್ ಮಾಡ್ಬೇಕಲ್ಲ ಸರ್ ಅವರಿಗೆ. ಆ ಪೇಮೆಂಟ್ ಅನ್ನು ಮಾಡ್ಲಿಕ್ಕೆ ಆಗದ ಹಾಗೆ ಇದನ್ನು ಕೊಂಡೋಗಿ ಒಂದು 12 ಲಕ್ಷವನ್ನು ಅವರು ಬೇರೆ ಅಕೌಂಟ್ ಅಲ್ಲಿ, ಅಂದ್ರೆ ಅವರದ್ದು ನೆಕ್ಸ್ಟ್ ಗೆ ಅವರಿಗೆ ಹೆಲ್ಪ್ ಬೇಕಾಗುವಂತ ಒಂದು ಅಕೌಂಟ್ಗೆ ಕೊಂಡೋಗಿ ಹಾಕಿದ್ದಾರೆ. ಗೊತ್ತಾಯ್ತಲ್ಲ? ಈ ತರ ದೇವಸ್ಥಾನದಲ್ಲಿ ನಾನು ಆದ ಮಾಡಿಲ್ಲ, ಅದು ಆಗಿರ್ಬೋದು, ಅವ್ರು ದುಡ್ಡು ತಿಂದಿದೆ ಅಂತ ನಾವು ಹೇಳಿದ್ರು. ಆದ್ರೆ ಮಾಡಿದ್ದು ಕುತಂತ್ರ ಅಲ್ಲ ಸರ್. ಯಾಕಂದ್ರೆ ಬ್ರಹ್ಮಕಲಶಕ್ಕೆ ನಾವು ಕೊಟ್ಟಂತ ದುಡ್ಡನ್ನು ಹೋಗಿ ಬೇರೆ ಒಂದು ಅಕೌಂಟ್ಗೆ ಹಾಕುದಂದ್ರೆ ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ ಸರ್. ಮತ್ತೆ ಈಗ ಆಡಳಿತ ಅಧಿಕಾರಿ ಬಂದ್ರೆ ಆಡಳಿತ ಅಧಿಕಾರಿಯ ಇದು ಅಪ್ಪಣೆ ಇಲ್ಲ, ಅವರು ಅವರೊಟ್ಟಿಗೆ ಸೇರ್ತಾರೆ, ಅವರೊಟ್ಟಿಗೆ ಸೇರ್ಕೊಂಡು ನಾವು ಇದೆಲ್ಲ ಮಾಡ್ತಾರೆ. ಆದ್ರೆ ಅದನ್ನು ತೆಗಿಲಿಕ್ಕೆ ಆಗತ್ತಲ್ಲ, ಪೇಮೆಂಟ್ ಮಾಡ್ಬೇಕಲ್ಲ ಆ ಬ್ರಹ್ಮಕಲಶದವರಿಗೆ. ಇದನ್ನೆಲ್ಲ ಮಾಡ್ಲಿಕ್ಕೆ ಮಾಡದ ಹಾಗೆ ಮಾಡಿದ್ದಾರೆ. ಮತ್ತೆ ನೋಡಿ, ಗವರ್ಮೆಂಟ್ ಒಂದು 50 ಲಕ್ಷ ಫಂಡ್ ಇತ್ತು, ಅದನ್ನು ಸ್ಟೇ ಮಾಡಿ ನಿಲ್ಲಿಸಿ ಅದು ಅದು ಆಗಿದೆ ಇದು ಆಗಿದೆ ಅಂತ ಹೇಳಿ ಯಾವುದು ಒಂದು ಇದಕ್ಕೆ ಕಂಪ್ಲೇಂಟ್ ಕೊಟ್ಟು ತನಿಖೆ ಮಾಡಿಸಿದ್ರು. ಅದರಲ್ಲಿ ಅವರು ಹೇಳಿದ್ರು ಏನಿಲ್ಲ, ಇದರಲ್ಲಿ ಏನಿಲ್ಲ ಅಂತ ಹೇಳಿದ್ರು. ಹೀಗೆಲ್ಲ ಆಗಿದೆ. ಈ ತರ ಎಲ್ಲ ಮಾಡುದು. ಯಾಕಂದ್ರೆ ಒಂದು ನೋಡಿ, ಗ್ರಾಮದ ಅಭಿವೃದ್ಧಿ ಅಂತ ಹೇಳಿದ್ರೆ ಒಟ್ಟಿಗೆ ಸೇರ್ಬೇಕಲ್ಲ ಸರ್. ಪಕ್ಷ ಯಾವ್ದು ಇರ್ಬೋದು, ನಾವು ಇದ್ದೇವೆ, ನಾವು bjp ಅವರು, ಅವ್ರು congress ನವರ ಇರ್ಲಿ, ನಾವು ಇದು ಇಲ್ಲಿ ಆಗುವಂತ ಕೆಲಸಕ್ಕೆ ನಾವು ಅಡ್ಡಿ ಬರಬಾರ್ದು. ಯಾವ್ದು ಮಾಡುವಾಗ ಆಡಳಿತ ಮಾಡ್ಬೋದು ಅದನ್ನ. ಅಂದಾದ್ರೆ ನಾವು ಮಾಡುವಾಗ ನಮ್ಮ ಎಲ್ರಿಗೂ ಒಟ್ಟಿಗೆ ಸೇರ್ಕೊಂಡು ಹೋಗ್ಬೇಕು. ನೋಡಿ, ಉಪಾಧ್ಯಕ್ಷರು ಅವರನ್ನು ಒಂದು ಗ್ರಾಮ ಸಭೆಯಲ್ಲಿ ನೀನ್ ಕೂತ್ಕೊಳ್ಳ ನಾಯಿ ಮಂಗ ಅಂತ ಹೇಳಿದ್ರು. ಅವರು ಉಪಾಧ್ಯಕ್ಷರಾಗಿದ್ರು, ಅಧ್ಯಕ್ಷರಾಗಿದ್ದವರು ಒಂದು ರೆಸ್ಪೆಕ್ಟ್ ಕೊಡ್ಬೇಕಲ್ಲ ಸರ್. ಈ ತರ ಎಲ್ಲ ಮಾತಾಡಬಾರ್ದು. ಯಾಕಂದ್ರೆ ಯಾರು ಒಬ್ಬರು ಎದುರು ರೆಸ್ಪೆಕ್ಟ್ ನೀವು ಕೊಟ್ರೆ ಅವರು ನಿಮ್ಗೆ ಕೊಡ್ತಾರೆ. ನಾವು ಈಗ ನೋಡಿ, ನಾವು ಯಾರ ಹತ್ರ ಹಾಗೆಲ್ಲ ಮಾತಾಡೋದಿಲ್ಲ, ಬೇಡದನ್ನೆಲ್ಲ ಮಾತಾಡೋದಿಲ್ಲ, ಈ ತರ ಎಲ್ಲ ಮಾತಾಡೋದು. ಮತ್ತೆ ನೋಡಿ, ನಮ್ಮಲ್ಲಿ ನನ್ನ ಮೇಲೆ ನಾನು ನೋಡಿ ಅಲ್ಲಿ ಹೋದವ ಇಷ್ಟು ಜನ ಇರುವ ನಮ್ಗೆ ಒಂದು ನಾವು ಹೇಳಿದಾಗೆ ಒಂದು ಸ್ವಲ್ಪ ಅಲ್ಲಿ ಪೊಲೀಸ್ನವರು ಹೇಳಿದ್ರು, ಪೊಲೀಸ್ನವರು ಕೂಡ ಹೇಳಿದ್ರು ಸ್ವಲ್ಪ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವರು ಅವರದ್ದೇ ಮಾತಾಡೋದು ಅಂದ್ರೆ ಅದು ಸರಿಯಲ್ಲ. ಗಲಾಟೆ ಆಗಿದೆ, ಆಚೆ ಈಚೆ ತಳ್ಳಿದ ಮಾತ್ರ ಯಾರಿಗೂ ಪೆಟ್ಟಾಗ್ಲಿಲ್ಲ ಸರ್. ಇದು ಸುಮ್ಮನೆ ಒಂದು ಹುಟ್ಟು ಹಾಕಿದ್ದಲ್ಲದೆ ಅಷ್ಟು ತಳ್ಳಿ
ತಳ್ಳಿದ್ದಾರೆ, ನೀವು ತಳ್ಳಿದೀರಿ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ, ನಾನು ತಳ್ಳಿಲ್ಲ, ನಾನು ಯಾರನ್ನು ತಳ್ಳಿಲ್ಲ ಸರ್. ನಾನು ಯಾರನ್ನು ಮುಟ್ಲಿಲ್ಲ, ತಳ್ಳಿಲ್ಲ. ಯಾಕಂದ್ರೆ ಮೊದಲು ಚಾರ ಇಟ್ಟದ್ದು ನಾನು ಮುಂದೆ ಇದ್ದೆ, ಹಿಂದ್ಗಡೆಯಿಂದ ಎಂತ ಆಗಿದೆ ಅಂತ ನಂಗೂ ಗೊತ್ತಿಲ್ಲ.
ಆಗಿರ್ಬೋದು, ಯಾರು ತಳ್ಳಿದಾರ, ಅವರು ತಳ್ಳಿದಾರ, ಇವರು ತಳ್ಳಿದಾರ, ಅದು ನಾವು ನೋಡ್ಲಿಲ್ಲ.
ಇವಿಷ್ಟು ನವೀನ್ ಸಾಮಾನ್ಯ ಅವರ ಮಾತು. ನಮ್ ಜೊತೆಗೆ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ಪಂಚಾಯತ್ನ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆ, ಅವ್ರೇನ್ ಹೇಳ್ತಾರೆ ಕೇಳೋಣ. ಈಗ ಈ ಗಲಾಟೆಯಿಂದಾಗಿ ಇಡೀ ನಿಮ್ಮ ಒಂದು ಗ್ರಾಮಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿ ಪರಿಣಮಿಸಿದೆ. ಯಾಕಂದ್ರೆ ಅಷ್ಟು ಚರ್ಚೆಗಳಾಗ್ತಾ ಇದೆ Belthangadi ತಾಲೂಕಿನಲ್ಲಿ.
ಆಗಿದೆ ಆಗಿದೆ. ಹೌದು ಹೌದು.
ಏನ್ ಹೇಳ್ತಾರೆ ಇವರು? ಯಾಕಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೀವು, ಮೊದಲ ಪ್ರಜೆ ನೀವು, ಹಾಗೆ ನಿಮಗೂ ನೋವಾಗಿದೆ ಹೇಗೆ?
ಹೌದು, ನನ್ಗೆ ನೋವಾಗಿದೆ. ನಾನು ಅಂದ್ರೆ congress ಅಥವಾ bjp ಯಾವುದೇ ನಂಗೆ ಪಕ್ಷ ಇಲ್ಲ. ನಾವು ಪಂಚಾಯತ್ಗೆ ಬಂದ ನಂತರ ನಾವು ಪಕ್ಷವನ್ನು ಯಾವುದೇ ರೀತಿಯಲ್ಲಿ ನೋಡಿಕೊಳ್ಳುವುದಿಲ್ಲ. ನನಗೆ congress ಇನವರು ಕೂಡ ಕಾಲ್ ಮಾಡಿರ್ಬೋದು, bjp ಅವರು ಕೂಡ ಕಾಲ್ ಮಾಡಿರ್ಬೋದು. ಎಲ್ಲರಿಗೂ ಸ್ಪಂದನೆ ಕೊಟ್ಟು ಏನು ವಿಷಯ ಹೇಳಿ, ನಿಮ್ಮ ವಿಷಯಕ್ಕೆ ನಾನು ಸ್ಪಂದನೆ ಕೊಡ್ತೇನೆ, ಗ್ರಾಮದ ಅಭಿವೃದ್ಧಿಗೆ ನಾನು ಸಹಕಾರ ಮಾಡ್ತೇನೆ, ಬೇಕಾದ್ರೆ ನನ್ನನ್ನು ಕರೆಯಿರಿ, ನಾನು ಬಂದು ನಿಮಗೆ ಸಹಕರಿಸಿದ್ದೇನೆ ಅಂತ ಹೇಳಿದ್ದೇನೆ. ಸಹಕಾರ ಕೂಡ ಕೊಟ್ಟಿರುತ್ತೇನೆ. ಪಂಚಾಯತಿನ ವಿಷಯದಲ್ಲಿ ಯಾವುದೇ ಲೆಕ್ಕಾಚಾರವನ್ನು ಬೇಕಾದ್ರೂ ಕೇಳಿ ನಾನು ಅದಕ್ಕೆ ಸಮರ್ಪಕ ಉತ್ತರ ಕೊಡ್ತೇನೆ. ಯಾವುದೇ ರೀತಿಯಲ್ಲಿ ಪಂಚಾಯತಿನ ನಮ್ಮ ಸರ್ವ ಸದಸ್ಯರು ಕೂಡ ಸರ್ಕಾರದಿಂದ ಬರುವಂತಹ ಯಾವುದೇ ಹಣವನ್ನು ದುರುಪಯೋಗ ಮಾಡದೆ ಪ್ರಾಮಾಣಿಕ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು ಹೋಗ್ತೇವೆ ಅಂತ ನಾನು ಧೈರ್ಯದಿಂದ ಹೇಳ್ತೇನೆ.
ಮಾಜಿ ಅಧ್ಯಕ್ಷರು ತಾರನಾಥ್ ಅವರಿಂದಲೇ ಈ ಒಂದು ಗಲಾಟೆ ಸ್ಟಾರ್ಟ್ ಆಗಿರೋದು ಅಂತ ಅವರ ಆರೋಪ. ಯಾಕೆಂತ ಹೇಳಿದ್ರೆ ಇವರೇ ಹಿಂದೆ ಒಂದ್ಸಲ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಅವರನ್ನ ಕಳಿಸ್ಬೇಕು, ಗ್ರಾಮ ಸಭೆಯಿಂದ ಹೊರಗಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಗಿರುವಂತ ಚರ್ಚೆ, ಅಲ್ಲಿಂದ ಆರಂಭವಾದಂತ ಗಲಾಟೆ. ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ನಾನು ಈ ಅವಧಿ 3 ಸಲ, ನನ್ನದು ಗ್ರಾಮ ಪಂಚಾಯತಿಯಲ್ಲಿ 15 ವರ್ಷ. ನಾನು ನನ್ನ ಅವಧಿಯಲ್ಲಿ ನಾನು ಗ್ರಾಮ ಪಂಚಾಯತಿಯೆಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವನ್ನು ಮಾತಾಡ್ತೇನೆ. ಅವ್ರು ಹೇಳಿದ್ರು, ನೀವು ನನ್ನನ್ನು ಹೊರಗೆ ಹಾಕಿ ಕೇಳಿ ಹೇಳಿದ್ದೀರಿ, ನೀವು ಕ್ಷಮೆ ಕೇಳ್ಬೇಕಂತ ಕೇಳಿದ್ರು. ನಾನು ಹೇಳ್ತೇನೆ, ಪಂಚಾಯತಿ ಆಕ್ಟ್ ಪ್ರಕಾರ, ಪಂಚಾಯತಿಯ ಆಕ್ಟ್ ಪ್ರಕಾರ ನಿಜವಾಗಿ ಅಧ್ಯಕ್ಷರ ಹತ್ರ ನಾನು ಹೇಳಿದ್ದೇನೆ, ನೀವು ಗ್ರಾಮ ಸಭೆಗೆ ಅಡ್ಡಿಪಡಿಸುವವರನ್ನು ಹೊರಗೆ ಕಳಿಸಿ, ಇಲ್ಲದಿದ್ರೆ ಗ್ರಾಮ ಸಭೆಯಲ್ಲಿ ಅಡ್ಡಿಪಡಿಸಿದ್ರೆ ಗ್ರಾಮ ಸಭೆ ಆಗುದಿಲ್ಲ, ಅದು ಕಾನೂನಿನ ಚೌಕಟ್ಟು ಅಂತ ನಾನು ಅಧ್ಯಕ್ಷರ ಹತ್ರ ಹೇಳಿದ್ದು ಬಿಟ್ಟು ಅವರಲ್ಲಿ ಹೇಳಿಲ್ಲ. ಹಾಗಂತ ಹೇಳಿ ನಮ್ಮ ಪಂಚಾಯತಿಯಲ್ಲಿ ಯಾವುದೇ ರಾಜಕಾರಣ ಅಂದ್ರೆ ನಾನು 15 ವರ್ಷ ಇದ್ರು ಸಹ congress ಪಕ್ಷ, ಆ ಪಕ್ಷ, ಈ ಪಕ್ಷ ಅಂತ ಇಲ್ಲ, ಎಲ್ಲರಿಗೂ ಸರ್ಕಾರದ ಜನಸಾಮಾನ್ಯರಿಗೂ ಸರ್ಕಾರದ ಸೇವೆಯನ್ನು ಸಿಗ್ಬೇಕಂತ ಹೇಳಿ ನಮ್ಮ ಇಚ್ಛೆ. ಹಾಗಂತೇಳಿ ಇವರು ಸುಮ್ಮ ಸುಮ್ಮನೆ ದೇವಸ್ಥಾನದ ವಿಷಯ ಇದೆಲ್ಲ ತೆಗೆದ್ರೆ ನಾವು ಒಂದು 100-150 ಮಂದಿ ಗ್ರಾಮ ಸಭೆಗೆ ಬರ್ತಾರೆ, ಅವರು ಪ್ರಶ್ನೆ ಕೇಳಲಿಕ್ಕಿಲ್ಲ, ಇವರೇ ಎದ್ದು ಎದ್ದು ಪ್ರಶ್ನೆ ಕೇಳಿ ಗಲಾಟೆ ಮಾಡಿ ಗ್ರಾಮ ಸಭೆಯನ್ನೇ ಹಾಳು ಮಾಡುವಂತ ಕೆಲಸವನ್ನು ಮಾಡುವಂತ ಒಬ್ಬ ವ್ಯಕ್ತಿ ಆದ್ರೆ ಒಂದು ಕುಶಲಪ್ಪನವರು. ಈ ಮೊನ್ನೆ ನಿನ್ನೆ ಗಲಾಟೆ ಕೂಡ ಕಾರಣ ಅವರೇ, ಇಲ್ಲದಿದ್ರೆ ಆ ಗಲಾಟೆ ಆಗ್ತಿರ್ಲಿಲ್ಲ. ನಿನ್ನೆ ಗಲಾಟೆ ಕೂಡ ಮಾಡಿದ್ದು ಅವರೇ, ಫಸ್ಟ್ ಟೈಮ್ ನಲ್ಲಿ ಗಲಾಟೆ ಮಾಡಿದ್ದು ಅವರೇ. ನಾವು ಗ್ರಾಮ ಸಭೆ ನನ್ನ 15 ವರ್ಷ ಸರ್ವಿಸ್ ನಲ್ಲಿ ಇಷ್ಟರವರೆಗೆ ಗ್ರಾಮ ಸಭೆ ನಿಲ್ಲಿಸಬೇಕಂತ ಹೇಳಿದ್ದವರು ಯಾರು ಇಲ್ಲ.
ಈ ಸಲ ಅವರು ಬೇಕ ಬೇಕಂತ ಹೇಳಿ ಅದೇ ದೇವಸ್ಥಾನದ ವಿಷಯದಲ್ಲಿ ತುಂಬಾ ಉಂಟು. ಅದೇ ಅವರು ನವೀನ್ ಸಾಮಾನ್ಯ ಅವರು ಹೇಳಿದ್ರು. ಈಗ ದೇವಸ್ಥಾನದ ವಿಷಯದಲ್ಲಿ ನಿಜವಾಗಿ ಹೇಳೋದಾದ್ರೆ ನಾನು ಕೂಡ ಒಬ್ಬ ಒಂದು 13 ವರ್ಷ ಕಮಿಟಿಯಲ್ಲಿ ಇದ್ದವನು, ಅದರ ಆಡಳಿತ ಮಂಡಳಿಯಲ್ಲಿ ಇದ್ದವನು. ನನಗೆ ಗೊತ್ತು ನಾನು ಯಾವ ತಪ್ಪು ಮಾಡಿದ್ದೇನೆ, ಯಾರು ಏನು ಮಾಡಿದ್ದೇನೆ ಅಂತ ನಮ್ಗೆ ಗೊತ್ತಿರ್ಬೇಕು. ಮೊದಲು ಅವರು ತಪ್ಪು ಮಾಡಿದ್ದನ್ನು ಅವರು ಒಪ್ಪಿಕೊಳ್ಳುವುದಿಲ್ಲ. ಯಾವುದೋ ಬ್ರಹ್ಮಕಲಶ ಉತ್ಸವಕ್ಕೆ ಅಧ್ಯಕ್ಷರಿಗೆ 50 ಲಕ್ಷ ಕೋತ ಇರುವಾಗ ಇವರು ಕೊಂಡೋಗಿ ಅವರ ಅಕೌಂಟಿಗೆ ಹಾಕುವುದು ಸರಿಯಾ? ಅದನ್ನು ನೋಡ್ಬೇಕಲ್ಲ, ಈ ಕೋತವಿದ್ದದನ್ನು ತುಂಬಿಸ್ಬೇಕಲ್ಲ. ಇದನ್ನು ಹೇಳುವುದು ಜನರು ಸಾಮಾನ್ಯ. ನಾನು ಕೂಡ ಅದು ಹೇಳಿಲ್ಲ, ಆದ್ರೆ ಎಲ್ಲ ಜನರು ಅದರ ಬಗ್ಗೆ ಅಭಿಪ್ರಾಯ ಹೇಳ್ತಾರೆ. ಇದು ನಿಜವಾಗಿ ಸರಿಯಲ್ಲ, ನ್ಯಾಯಯುತ ಇದಲ್ಲ. ಅವರು ಉಪಾಧ್ಯಕ್ಷರಾದರು.
ಈಗ ದೇವಸ್ಥಾನದ ವಿಚಾರ ಗ್ರಾಮ ಸಭೆಯಲ್ಲಿ ಮಾತಾಡುವಂತ ಅಗತ್ಯ ಇರ್ಲಿಲ್ಲ ಅಂತ.
ಹೌದು, ದೇವಸ್ಥಾನದ ವಿಷಯ ಗ್ರಾಮ ಸಭೆಯಲ್ಲಿ ಮಾತಾಡ್ಬೇಕಂತ ಇಲ್ಲಿ ಅಗತ್ಯ ಇರ್ಲಿಲ್ಲ. ಅವರು ಬಂದದ್ದು ಯಾಕೆ ಅಂತ ಹೇಳಿದ್ರೆ ಅದೇ ಕಾರಣಕ್ಕೆ ಗ್ರಾಮ ಸಭೆಯನ್ನು ಹೇಗಾದ್ರೂ ಮಾಡಿ ನಿಲ್ಲಿಸಬೇಕು, ಗ್ರಾಮದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಬೇಕಂತ ಅವರು ಬಂದವರು. ನಾವು ನಮ್ಮ ಉದ್ದೇಶ ಒಂದೇ, Shirlalu ಗ್ರಾಮ ಎರಡು ಗ್ರಾಮ ಇದೆ Shirlalu ಗ್ರಾಮ ಪಂಚಾಯತಿಗೆ. ನಾವು ನಮ್ಮ ಉದ್ದೇಶ Shirlalu ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲವೂ ಅಭಿವೃದ್ಧಿ ಆಗ್ಬೇಕಂತ ನಮ್ಮ ನಮ್ಮ ಒಂದು ಅಭಿಪ್ರಾಯ. ಹಾಗಂತೇಳಿ ನಾನು 15 ವರ್ಷ, ನನ್ನ ಜೀವನದ 15 ವರ್ಷ ಅಲ್ಲಿಯ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಹೋದ ಸಲ ಅಧ್ಯಕ್ಷನಾಗಿ, ಈಗ ಹಾಲಿ ಮೆಂಬರ್ ಆಗಿ ಇದ್ದೇನೆ. ನಾನು ಬೇರೆನು ಹೇಳಿಲ್ಲ, ಅಧ್ಯಕ್ಷರ ಹತ್ರ ಹೇಳಿದ್ದಷ್ಟೇ. ನೀವು ನಿಮ್ಗೆ ಒಂದು ಹಕ್ಕುಂಟು, ನೀವು ಅದನ್ನು ಚಲಾವಣೆ ಮಾಡಲೇಬೇಕು. ಇಲ್ಲದಿದ್ರೆ ಗ್ರಾಮ ಸಭೆಗೆ ಅಡ್ಡಿ ನೂರಾರು ಜನ ಬಂದಿದ್ದಾರೆ, ಅವರ ಪ್ರಶ್ನೆಗೆ ಏನು ಬೆಲೆ ಇಲ್ಲ. ನೀವು ಅದನ್ನು ಅವರನ್ನು ಹೊರಗೆ ಕಳಿಸಿ, ನೀವು ಬೀಟ್ ಪೊಲೀಸ್ ಹತ್ರ ಹೇಳಿ ಹೊರಗೆ ಕಳಿಸಿ ಅಂತ ಹೇಳಿದ್ದು ನಾನೇ. ನನಗೆ ಏನು ಕಾನೂನಿನ ಚೌಕಟ್ಟಿನೊಳಗೆ ಮಾತ್ರ ನಾನು ಹೇಳ್ತೇನೆ ಹೊರತು ಕಾನೂನು ತಪ್ಪಿ ಯಾವುದೇ ಮಾತನ್ನು ನಾನು ಹೇಳುವವನು ನಾನಲ್ಲ. ನನಗೆ ರಾಜಕೀಯ ಜೀವನ ಇದು ಕೊನೆ ಅಲ್ಲ, ಶುರುವಾಗಿದೆ. ಹಾಗಂತ ಹೇಳಿ ನಾನು ಅದನ್ನು ಯಾವುದಕ್ಕೂ ಎದುರುವವನು ನಾನಲ್ಲ. ನನ್ನ ರಾಜಕೀಯ ಜೀವನ ಇನ್ನೂ ಸಹ ಮುಂದುವರಿಸ್ತದಂತೆ ನನ್ನ ಅಭಿಪ್ರಾಯ ಹೇಳ್ತೇನೆ.
ಇವಿಷ್ಟು Shirlalu ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ಮಾತಾಗಿದೆ. ಕ್ಯಾಮರಾಮನ್ ಚೇತನ್ ಜೊತೆಗೆ ಕಿರಣ್, Shirlalu.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees 40,000 per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees 40,000 per month.
Call us now at 98454 90100.